Hello friends, welcome to Kusuma's kitchen. ಆರೋಗ್ಯಕ್ಕೆ ಉತ್ತಮವಾದ ಸಿರಿಧಾನ್ಯಗಳಲ್ಲಿ ಒಂದಾದ ಬರಗನ್ನು ತೆಗೆದುಕೊಂಡು ಮೊಸರನ್ನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬರಗನ್ನು ಚೆನ್ನಾಗಿ ತೊಳೆದುಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೆನೆಯಲು ಬಿಡಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ರೈಸ್ ಅಕ್ಕಿ ಯಾವ ರೀತಿ ಅನ್ನ ಮಾಡ್ತೀರ ಅಕ್ಕಿಲಿಂದ ಅದೇ ರೀತಿ ಇದನ್ನು ಅನ್ನ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಆದ ನಂತರ ಅದನ್ನು ಕ್ಯಾ ಮುಚ್ಚಿರ್ತೇವಲ್ಲ ತೆಗೆದು ಕುದ್ದೈತೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಇದು ಜಲ್ದಿ ಕುದ್ಬಿಡ್ತೈತಿ, ಅನ್ನದ ಟೈಪ್ ಇರಂಗಿಲ್ಲ. ನೋಡಿರಿ, ಈಗಾಗಲೇ ಕುದ್ಬಿಟ್ಟೈತಿ. ಈಗ ನಾವು ಸ್ವಲ್ಪ ಇದನ್ನು ಆರಾಕೆ ಬಿಡೋಣ. ನೋಡಿರಿ, ಇದು ಅನ್ನ ಆರಾಕೆ ಇಟ್ಟೇನ. ಈಗ ಅನ್ನ ಆರಿದ ಕೂಡಲೇ ನಾವು ಈಗ ನೆಕ್ಸ್ಟ್ ಮೊಸರನ್ನಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ. ಈಗ ನಾ ದ್ರಾಕ್ಷಿ ಹಣ್ಣು ತೊಗೊಂಡು ಅವನು ಚೆನ್ನಾಗಿ ತೊಳ್ಕೊಂಡೇನಿ. ಅವನು ಇವು ದ್ರಾಕ್ಷಿ ಹಣ್ಣು ದೊಡ್ಡ ಇರೋದ್ರಿಂದ ಸಣ್ಣಾಗಿ ಪೀಸ್ ಕಟ್ ಮಾಡ್ಕೊಳತ್ತೀನಿ. ಅಂದ್ರೆ ಮೊಸರನ್ನ ಕರೆಕ್ಟ್ ಆಕೈತೆ ಅಂತ ಹೇಳಿ ಸಣ್ಣಾಗಿ ಪೀಸ್ ಕಟ್ ಮಾಡ್ಕೊಂಡ್ರೆ ಈ ರೀತಿ ಕಟ್ ಮಾಡ್ಕೊಳ್ರಿ. ಮೆಣಸಿನ್ಕಾಯಿ ಯಾವ ರೀತಿ ಕಟ್ ಮಾಡ್ಕೊಳತ್ತೀವಲ್ಲ ಅದೇ ರೀತಿ ಇದನ್ನು ಕಟ್ ಮಾಡ್ಕೊಂಡೀನಿ. ನೆಕ್ಸ್ಟ್ ಈ ದ್ರಾಕ್ಷಿ ಆಗಿಂದ ಒಣ ದ್ರಾಕ್ಷಿನೂ ತೊಗೊಳತ್ತೀನಿ. ಸ್ವಲ್ಪ ಒಣ ದ್ರಾಕ್ಷಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ಉದ್ದುದ್ಕೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಗಜ್ಜರಿ ಹೆರ್ಜಿಟ್ಕೊಂಡೀನಿ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಇವೆಲ್ಲ ತೊಗೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಕಾದ ಕೂಡಲೇ ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟ್ ಸಾಸಿವೆಯನ್ನು ಹಾಕಿ ಸಿಡಿಸ್ರಿ. ನೆಕ್ಸ್ಟ್ ಜೀರಿಗೆ, ಹಸಿಮೆಣಸಿನ್ಕಾಯಿ, ದ್ರಾಕ್ಷಿ, ಬೆಳ್ಳುಳ್ಳಿ, ಗಜ್ಜರಿ, ಕೊತ್ತಂಬರಿ, ಕರಿಬೇವು ಎಲ್ಲ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು, ಬ್ರೌನ್ ಕಲರ್ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ರಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ಈಗ. ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ. ಸ್ವಲ್ಪ ಕಲರ್ಗೆ ಅಂತಂದು ಹೇಳಿ ರೆಡ್ ಮೆಣಸಿನ್ಕಾಯಿ ಹಾಕೀನಿ. ಇದು ಮೊಸರು, ಗಟ್ಟಿ ಮೊಸರು ತೊಗೊಳ್ರಿ ಇದು ಮೊಸರನ್ನ ಮಾಡೋಕೆ. ನೋಡಿರಿ, ಈ ರೀತಿ ಗಟ್ಟಿನ ಮೊಸರು. ಅಂದರೆ ಇದೆಲ್ಲ ಪಲ್ಯ ಆರಿಂದ ಹಾಕಾಕತ್ತೀನಿ ನಾ ಇದಕ್ಕೆ, ಇಲ್ಲಾಂದ್ರೆ ಒಡೆದು ಬಿಡ್ತೈತೆ ಅದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಾಡಿ ಅದು ರೈಸ್ ಎಲ್ಲ ಆರಕ್ಕೆ ಇಟ್ಕೊಂಡಿದ್ನಲ್ಲ, ಆ ರೈಸ್ನ ಇನ್ನೊಂದು ಪಾತ್ರೆಗೆ ಹಾಕಿ ಅದು ಮಾಡಿದ್ದೆಲ್ಲ ಒಗ್ಗರಣೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ. ನೋಡಿರಿ, ಈ ರೀತಿ ಬರಗು ತೊಗೊಂಡು ನಾವು ಮೊಸರನ್ನ ಮಾಡಿದೆ.
ಇದಕ್ಕೆ ಇವನ್ನ ದ್ರಾಕ್ಷಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇದು ಶುಗರ್ ಇದ್ದವ್ರಿಗೆ ಅವ್ರಿಗೆಲ್ಲ ಡೈಟ್ ಫುಡ್ ಅಂತ ಅನಿಸ್ತೈತಿ ಇದು. ನೀವು ಅಕ್ಕಿಲಿಂದನೇ ಮಾಡ್ಬೇಕಂತಿಲ್ಲ ಮೊಸರನ್ನನ, ಇದ್ರಲಿಂದನೂ ಮಾಡ್ಬೋದು. ನೋಡಿರಿ, ನೋಡಿದ ಕೂಡಲೇ ತಿನ್ಬೇಕಂತ ಅನಿಸ್ತೈತಿ. ರುಚಿಕರವಾದ ಬರಗು ಮೊಸರನ್ನ ರೆಡಿ. ನೀವು ಮನೆಯಲ್ಲಿ ಮಾಡಿ ಕಮೆಂಟ್ ಮೂಲಕ ನನಗೆ ಹೇಗಾಗಿತ್ತಂತ ತಿಳಿಸ್ರಿ. Thank you for watching.